ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತ ವ್ಲಾಗ್ ನಾನು ಸಂಜೆ ಮುಂದೆ ಈಗ 7 ಗಂಟೆ ಆಗೈತಿ. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ ನೋಡ್ರಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ಬೇಕಂತಂದ್ರೆ ಆಗಲೇ ಇಲ್ಲ, ಹಾಗಾಗಿ ಈಗಾರ ವ್ಲಾಗ್ ಮಾಡಿರತ್ತಂತೇಳಿ ಇವಾಗ ಶುರು ಮಾಡಿದ್ದೀನಿ. ಈಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅವರೆಕಾಳು ಬಾತು ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕಂತೇಳಿ ಇವಾಗ ಎಲ್ಲ ಹೆಂಚಿಟ್ಟ ಬಂದೇನಿ. ಆದ್ರೆ ನಮ್ಮ ಮನೆಯವರು ನಾನು ಮಾಡ್ತೇನೆ ಅವರೆಕಾಳು ಬಾತು, ನೀನು ಬಜ್ಜಿ ಮಾಡಂತಂದರು. ಹಾಗಾಗಿ ಅವ್ರು ಅವರೆಕಾಳು ಬಾತ್ ಮಾಡ್ತಾರೋ, ನಾನು ಬಜ್ಜಿ ಮಾಡ್ತೀನಿ. ಇವಾಗ ಅವ್ರು ಹೆಂಗೆ ಮಾಡ್ತಾರಂತೇಳಿ, ಬಾತ್ ಹೆಂಗೆ ಮಾಡ್ತಾರಂತೇಳಿ ನಾನು ತೋರಿಸ್ತೇನಂತ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಇವಾಗ ಶುರು ಮಾಡೋಣಂತ.
ಮೊದಲ ಒಂದು ಕುಕ್ಕರ್ ಇಟ್ಕೊಂಡಾರು. ಕುಕ್ಕರ್ಗೆ ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತಾರು. ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳಕತ್ತಾರ ನೋಡ್ರಿ. ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡಾರು. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು. ಮತ್ತು ಮಸಾಲೆ ಹಾಕ್ಕೋಬೇಕು ನೋಡ್ರಿ ಇದಕ್ಕೆ. ಅಂದ್ರೆ ಚಕ್ಕೆ, ಲವಂಗ ಎಲ್ಲ ಹಾಕ್ಕೋಬೇಕು. ಲವಂಗ ಹಾಕ್ಕೊಳಕತ್ತಾರ ಈಗ. ಆಮೇಲೆ ಅನಾನಸ್ ಹೂ 2, ಒಂಚೂರು ಚಕ್ಕೆ ಹಾಕ್ಕೊಂಡಾರು. ಆಮೇಲೆ ಕರ್ಬೇವಿನ ಸೊಪ್ಪು, ಪಲಾವ್ ಎಲೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರುವಂಥದ್ದು ಹಾಕ್ಕೊಂಡಾರು. ನಿಮ್ಮ ಹತ್ರ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕೋರಿ. ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ಲೈಸಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಳಕತ್ತಾರ ನೋಡ್ರಿ. ಒಂದು ಮೀಡಿಯಮ್ ಸೈಜ್ ಒಂದು 2 ಈರುಳ್ಳಿನ ತೊಗೊಂಡಿದ್ವಿ. ಈರುಳ್ಳಿ ಹಾಕಿ ಚಂದಾಗ ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ಇವಾಗ ಒಂದು 2 ಟೊಮೆಟೊ ಹಾಕ್ಕೊಳಕತ್ತಾರು. ಟೊಮೆಟೊನೂ ಹಾಕಿ ಇದು ಚಂದಾಗ ಫ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಇವಾಗ ಒಂದು 2 ಚಮಚದಷ್ಟು ಮಸಾಲೆ ಖಾರ ಹಾಕ್ಕೊಂಡರು. ಮಸಾಲೆ ಖಾರ ಇಲ್ಲಾಂದ್ರೆ ನೀವು ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು. ಇವಾಗ ಅವರೆಕಾಳು ಹಾಕ್ಕೊಳತ್ತಾರ ನೋಡ್ರಿ. ಇದು ಅವಾಗಲೇ ಹಾಕಬೇಕಿತ್ತು ಖಾರಕ್ಕೂ ಮುಂಚೆ, ಆದ್ರೆ ಮರ್ತು ಬಿಟ್ಟಿದ್ವಿ, ಆ ಕಡೆ ಸೈಡ್ ಇಟ್ಟಿದ್ವಿ ಅವನ್ನ. ಹಾಗಾಗಿ ಇವಾಗ ಹಾಕ್ಕೊಂಡು ಅವರೆಕಾಳು ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂಚೂರು ಅರಿಶಿನ ಪುಡಿ, ಗರಂ ಮಸಾಲ ಮತ್ತು ಧನಿಯಾ ಪುಡಿ ಹಾಕ್ಕೊಳತ್ತಾರ ನೋಡ್ರಿ. ಇಷ್ಟೆಲ್ಲ ಮಸಾಲೆನ ಹಾಕ್ಕೊಂಡು ಇದನ್ನು ನಾವು ಚೆಂದಾಗ ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಟೊಮೆಟೊ ಎಲ್ಲನೂ ಚೆಂದಾಗ ಸಾಫ್ಟ್ ಆಗಬೇಕು. ಎಲ್ಲ ಫ್ರೈ ಆದಮೇಲೆ ಇದಕ್ಕೆ 2 ಗ್ಲಾಸ್ ಅಕ್ಕಿನ ಹಾಕ್ಕೊಳತ್ತೀವಿ ನಾವೀಗ. ಅಕ್ಕಿನ ತೊಳೆದಿಟ್ಕೊಂಡಿದ್ವಿ. 2 ಗ್ಲಾಸ್ ಅಕ್ಕಿನ ಹಾಕಿ ಚೆಂದಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಅಳತೆ ನೀರು ಹಾಕ್ಕೊಳಕತ್ತಾರು. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೋತಾರು. ಇವಾಗ ಇದಕ್ಕೆ ಉಪ್ಪು ಖಾರ ಕರೆಕ್ಟಾಗಿ ಐತೋ ಇಲ್ಲೋ ನೋಡ್ಕೋಬೇಕು. ಕಡಿಮೆ ಇತ್ತಂದ್ರೆ ಒಂಚೂರು ಹಾಕ್ಕೊಳ್ರಿ, ಬರೋಬ್ಬರಿ ಇತ್ತಂದ್ರೆ ಏನು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನೋಡ್ರಿ ಕೊತ್ತಂಬರಿ ಹಾಕಿ ಒಂದ್ಸರಿ ಇದನ್ನು ಮಿಕ್ಸ್ ಮಾಡಿ ಇವಾಗ ಇದನ್ನು ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ವಿಷಲ್ನ ಕೂಗಿಸ್ಕೊಳಕತ್ತೀವಿ.
ಒಂದು ವಿಷಲ್ ಆದ್ರೆ ಸಾಕು. ಸಣ್ಣ ಕುಕ್ಕರ್ ಒಳಗಾದ್ರೆ ನೀವು 3 ವಿಷಲ್ನ ಕೂಗಿಸ್ಕೋಬೇಕು. ರೈಸ್ ಮಾಡೋಕ್ಕಿಟ್ಟು ಇವಾಗ ನಾನು ಸ್ವಲ್ಪ ಮೊಸರು ಬಜ್ಜಿ ಮಾಡಿರಾತಂತೇಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಎಲ್ಲ. ನಮ್ಮ ತಂಗಿ ವಿಡಿಯೋ ಕಾಲ್ ಮಾಡಿದ್ಲು, ಆಕೆ ಜೋಡಿ ಮಾತಾಡ್ಕೊತ ನಾನಿವಾಗ ಮೊಸರು ಬಜ್ಜಿ ಮಾಡತ್ತೇನೆ ನೋಡ್ರಿ.
ಇಲ್ಲ ಆರು ಹಾಯ್ ಹಾಯ್. ಉಮ್ಮ ಕೊಡ ಉಮ್ಮ. ಚುಪ್ ಮಾಡು, ಚುಪ್. ಬರವತ್ತ. ಹಾ, ಚುಪ್.
ಭಾಳಷ್ಟು ಮಂದಿ ಕಮೆಂಟ್ ಒಳಗೆ ಕೇಳಾಕತ್ತಿದ್ರಿ, ಆರಾಧ್ಯ ಆರಾಮದಾಳು ಇವಾಗ ಹೆಂಗದಾಳು ಅಂತೇಳಿ. ಹಾಗಾಗಿ ಆಕಿ ವಿಡಿಯೋ ಕಾಲ್ ಮಾಡಿದ್ಲಲ್ಲ, ಹಂಗೆ ನಾನು ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಇವಾಗ ಆರಾಮಾಗಿದ್ದಾಳೆ ನೋಡ್ರಿ ಆಕಿ. ಹಂಗೆ ಅವ್ರ ಜೋಡಿ ಮಾತಾಡ್ಕೊತಾನೆ ನಾನು ಬಜ್ಜಿನೂ ಮಾಡಿರಾತಂತೇಳಿ ಬಜ್ಜಿ ಮಾಡಕತ್ನಿ. ಬಜ್ಜಿ ಮಾಡೋಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಒಂಚೂರು ಅರಿಶಿನ ಪುಡಿ, ಆಮೇಲೆ ಇದನ್ನು ಹಾಕ್ಕೊಂಡೇನಿ ನೋಡಿರಿ, ಏನದು ಅಜ್ವಾನ, ಸ್ವಲ್ಪ ಸೋಡಾ ಹಾಕ್ಕೊಂಡೇನಿ, ಮತ್ತು ಒಂದು ಚಮಚೆ ಕಾಸಿದ ಎಣ್ಣೆ ಹಾಕ್ಕೊಂಡೇನಿ. ಇಷ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡೇನಿ. ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಿರೋದ್ರಿಂದ ಖಾರ ಎಲ್ಲ ಏನು ಹಾಕ್ಕೊಂಡಿಲ್ಲ. ಏನದು ಬಜ್ಜಿ ಮೆಣಸಿನ್ಕಾಯಿ ಬರ್ತಾವಲ್ಲ, ಆ ಮೆಣಸಿನ್ಕಾಯಿ ಬಜ್ಜಿ ಮಾಡತ್ತೀನಿ ನಾನು ಇವಾಗ ನೋಡಿರಿ. ಎಣ್ಣೆನೂ ಕಾದಿತ್ತು, ಇವಾಗ ಬಜ್ಜಿ ಮೆಣಸಿನ್ಕಾಯಿನ ಮಾಡತ್ತೀನಿ. ಬಜ್ಜಿ ಅಂತೂ ಭಾರಿ ಮಸ್ತಾಗಿದ್ದು. ಈ ಕಡೆ ಪಲಾವನ್ನು ರೆಡಿಯಾಗಿತ್ತು, ಹಂಗೆ ಬಜ್ಜಿಯನ್ನು ರೆಡಿ ಆಗತ್ತಾವ ನೋಡಿರಿ. ನಾನು ಭಾಳ ದಿವಸ ಆಗಿತ್ತು ಈಗ ಬಜ್ಜಿ ಮಾಡಿ, ಇವತ್ತು ಹೆಂಗೋ ಪಲಾವ್ ಮಾಡಿದ್ದು ಅಲ್ಲ, ಅದ್ರ ಜೋಡಿ ತಿಂದ್ರಾತಂತೇಳಿ ಮೆಣಸಿನ್ಕಾಯಿನೂ ಇದ್ದು, ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿನ ಮಾಡಿದ್ದು. ಇವತ್ತು ರಾತ್ರಿ ಊಟಕ್ಕೆ ನೋಡ್ರಿ ಇಷ್ಟು ಮಾಡಿದ್ದು ನಾವು, ಅವರೆಕಾಳು ಬಾತು ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಮೊಸರು ಬಜ್ಜಿ ಇಷ್ಟ ಮಾಡಿದ್ದು ನೋಡ್ರಿ. ಬಜ್ಜಿ ಅಂತೂ ಭಾರಿ ರೆಡಿಯಾಗಿದ್ದು. ಹಂಗೆ ನಮ್ಮ ಮನೆಯವರು ಒಂದು ಸ್ವಲ್ಪ ಕರಿತಾನಂತೇಳಿ ಅವರು ಬಜ್ಜಿ ಲಾಸ್ಟಿಗೆ ಫ್ರೈ ಮಾಡಿರು. ಇವಾಗ ನೋಡ್ರಿ ಪಲಾವ ಮಸ್ತಾಗ ರೆಡಿ ಆಗೈತಿ. ಇನ್ನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಊಟ ಮಾಡಬೇಕು. ಅವರೆಕಾಳು ಬಾತ್ ಅಂತೂ ಅಗದಿ ಮಸ್ತಾಗಿತ್ತು ನೋಡ್ರಿ. ಎಷ್ಟು ಚಲೋ ಆಗಿತ್ತಂತಂದ್ರೆ ನಾನು ಒಂದು ಸರಿನೂ ಇಷ್ಟು ಚಲೋ ತಗ ಮಾಡಿರಲಿಲ್ಲ, ಅಷ್ಟೊಂದು ಟೇಸ್ಟಾಗಿತ್ತು. ನನಗೂ ನಾನು ಮಾಡಿದ್ದ ಅಡುಗೆ ತಿಂದು ತಿಂದ ಬೇಸರ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಹೇಳಿದ್ದು ನಾನು, ನನಗೆ ನಾನು ಮಾಡಿದ್ದ ತಿನ್ನೋಕ್ಕಾಗವತ್ತು, ಬೇಸರ ಆಗತ್ತತಿ ಅಂಥೇಳಿ. ಅದಕ್ಕೆ ನಮ್ಮ ಮನೆಯವರ ರಾತ್ರಿ ನಾನು ಮಾಡ್ತೀನಿ ಅಡುಗೆ ಅಂತೇಳಿ ಇವತ್ತು ಮಾಡಿದ್ರು ನೋಡ್ರಿ. ಟೇಸ್ಟ್ ಅಂತೂ ಭಾಳ ಚಲೋ ಇತ್ತು. ಇವತ್ತಿನ ರಾತ್ರಿ ಊಟಕ್ಕೆ ಇಷ್ಟ ಮಾಡಿದ್ದೀವಿ ನೋಡ್ರಿ. ನಿಮ್ಮ ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡಿರಿ, ಅಗದಿ ಮಸ್ತ್ ಟೇಸ್ಟ್ ಇತ್ತು. ಅಡ್ಗೆ ಮಾಡ್ಕೊಂಡು ಇವಾಗ ಬಿಗ್ ಬಾಸ್ ನೋಡ್ಕೊತ ನಾವು ಊಟ ಮಾಡಕತ್ತೀವಿ ನೋಡ್ರಿ. ನಮ್ಮ ತಂಗಿನ ಮಾತಾಡಕತ್ತಿದ್ಲು, ಆಕಿ ಜೋಡಿ ಮಾತಾಡ್ಕೊತ ಹಂಗೆ ಊಟ ಮಾಡತ್ತಿದ್ದೀವಿ. ನಮ್ಮ ತಂಗಿ ಮಾತಾಡ್ಕೊತ ಹಂಗೆ ನಮ್ಮ ಅವ್ವಾಗದು ಕನೆಕ್ಟ್ ಮಾಡಿಳು. ಅವರು ನಾವು ಎಲ್ಲರೂ ಸ್ವಲ್ಪ ವಿಡಿಯೋ ಕಾಲಲ್ಲಿ ಮಾತಾಡಿ ಊಟ ಮಾಡಿ ಈ ವ್ಲಾಗ್ನ ನಾನು ಇವತ್ತು ಇಲ್ಲಿಗೆ ಮುಗಿಸೀನಿ. ಇದು ನೆಕ್ಸ್ಟ್ ಡೇ ನೋಡ್ರಿ, ಇದಂದ್ರೆ ಸ್ಯಾಟರ್ಡೆ.
ಇವತ್ತು ಸಾನ್ವಿ ಸ್ಕೂಲಲ್ಲಿ ಮೀಟಿಂಗ್ ಇತ್ತು, ಪ್ಯಾರೆಂಟ್ಸ್ ಟೀಚರ್ಸ್ ಮೀಟಿಂಗು ಹೋಗಬೇಕಿತ್ತು. ಅಂದರೆ ಇನ್ನೇನು ಕ್ರಿಸ್ಮಸ್ ಹಾಲಿಡೇಸ್ ಬಂತಲ್ಲ, ಹಾಗಾಗಿ ಮೀಟಿಂಗ್ ಇಟ್ಕೊಂಡಿದ್ರು. 11 ಓ ಕ್ಲಾಕ್ ಹೋಗಬೇಕಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಬೇಗನೆ ಎಲ್ಲ ಕೆಲಸಗಳನ್ನ ನಾನು ಮಾಡ್ಕೊಳಕತ್ತಿದ್ನಿ. ಫಸ್ಟ್ ಎದ್ದ ತಕ್ಷಣ ವಾಷಿಂಗ್ ಮಷಿನ್ ಬಟ್ಟೆ ಹಾಕಿರೋದು ತಡಿ ಅಂತೇಳಿ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕತ್ತೀನಿ. ಹಿಂದಿನ ದಿವ್ಸ ಹಾಕ್ಬೇಕನ್ನಿ, ಹಾಕೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಇನ್ನು ಸ್ನಾನಕ್ಕೂ ಮುಂಚೆ ನಾನು ಎಲ್ಲ ಬಟ್ಟೆ ಎಲ್ಲ ನಾನು ವಾಶ್ಗೆ ಹಾಕಕತ್ತಿದ್ನಿ. ಇದ್ರ ಪಾಡಿಗೆ ಇದನ್ನು ಹಾಕಿನಿ ಅಂದ್ರೆ ಇದು ವಾಶ್ ಆಗ್ತತಿ. ಆಮೇಲೆ ನಾನು ನನ್ನ ಕೆಲಸಗಳನ್ನೆಲ್ಲ ಮಾಡ್ಕೋಬೋದು. ಮತ್ತು ಬೇಗ ವಾಶ್ ಹಾಕಿ ಬೇಗ ಒಣಗಿ ಹಾಕಿದ್ದೀವಿ ಅಂದ್ರೆ ಸಂಜೆ ಆಗೋಡಕ್ಕೆ ಅರಿವಿ ಒಣಗ್ತಾವು, ಇಲ್ಲಂತಂದ್ರೆ ಒಣಗಂಗಿಲ್ಲ. ಅದಕ್ಕಾಗಿ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದು ನೋಡಿರಿ. ಸಾನ್ವಿಗೆ ಒಂದು 8 ದಿವಸ ರಜಾ ಐತಿ ಈಗ ಕ್ರಿಸ್ಮಸ್ ಹಾಲಿಡೇಸ್. ಇವಾಗೇನು ನಾವೇನು ಊರಿಗೆ ಹೋಗಂಗಿಲ್ಲ ನೋಡ್ರಿ, ಯಾಕಂದ್ರೆ ಮೊನ್ನೆ ನಮ್ಮವ್ವಾಗ ಆರಾಮಿಲ್ದಾಗ ನಾವು ಒಂದು 10-12 ದಿವಸ ಹೋಗಿ ಬಂದಿವಲ್ಲ, ಹಾಗಾಗಿ ಇವಾಗೇನು ಹೋಗೋದಿಲ್ಲ. ಇನ್ನೇನು ಸಮ್ಮರ್ ಹಾಲಿಡೇಸ್ಗೆ ಹೋಗ್ತೇವೆ ನಾವು, ಅಲ್ಲಿವರೆಗೂ ಊರಿಗೆ ಹೋಗಂಗಿಲ್ಲ. ಇನ್ನೇನು ರಜೆ ಇದ್ದಾಗ ಇನ್ನು ಮನ್ಯಾಗನೇ ಇರೋದು ನೋಡ್ರಿ. ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ನಾಷ್ಟಾಕ ಶಾವ್ಗೆ ಉಪ್ಪಿಟ್ಟು ಮಾಡಿರಾತಂತೇಳಿ ಎಲ್ಲ ತರಕಾರಿನೆಲ್ಲ ಕಟ್ ಮಾಡ್ಕೊಳಕತ್ತಿದ್ನಿ. MTR ಶಾವಿಗೆ ತೊಗೊಂಡು ಬರ್ತಿದ್ದೆ ನಾನು ಮುಂಚೆ, ಅದು ಅಷ್ಟೊಂದು ಟೇಸ್ಟ್ ಚಲೋ ಆಗ್ತಿರಲಿಲ್ಲ, ಉಪ್ಪಿಟ್ಟು ತಿನ್ನಕನ ಆಗ್ತಿರಲಿಲ್ಲ. ಆದರೆ ಇವಾಗ ಅನಿಲ್ ಶಾವಿಗೆ ತೊಗೊಂಡು ಬಂದಿರ್ತೇನೆ ನೋಡಿರಿ ನಾನು. ಅಗದಿ ಮಸ್ತ್ ಅಂದ್ರೆ ಮಸ್ತ್ ಆಕತಿ ಉಪ್ಪಿಟ್ಟು. ನೀವು ಒಂದು ಸರಿ ಟ್ರೈ ಮಾಡಿರಿ ಅನಿಲ್ ಶಾವಿಗೆನ ತೊಗೊಂಡು ಬಂದು. ಅದು ವೈಟ್ ಕಲರ್ ಸಣ್ಣಗೆ ಇರ್ತಾವೆ ಶಾವಿಗೆ, ಮತ್ತು ರೋಸ್ಟೆಡ್ ಇರ್ತಾವವ ಅನಿಲ್ ಶಾವಿಗೆ. ಒಂಚೂರು ಏನದು ಮುದ್ದೆ ಥರ ಆಗೋದಿಲ್ಲ, ಉದುರಾಗ ಅಷ್ಟು ಮಸ್ತ್ ಆಕತಿ. ನೀರು ಕಡಿಮೆ ಇಟ್ಟ ಮಾಡಬೇಕು. ನೀವು ಒಂದು ಸರಿ ಟ್ರೈ ಮಾಡಿರಿ, ಅಗದಿ ಮಸ್ತ್ ಟೇಸ್ಟ್ ಆಗಿದಾವೆ. ನಾನಂತೂ ಅವಾಗಿಂದ ಇವಾಗ ಬರೀ ಅನಿಲ್ ಶಾವ್ಗೆನೇ ತೊಗೊಂಡು ಬಂದಿರ್ತೇನೆ ನೋಡಿರಿ. MTR ಶಾವ್ಗೆ ಅಂತೂ ತರೋದು ನಿಲ್ಲಿಸೇ ಬಿಟ್ಟೆ ನಾ ಇವಾಗ. ಇದೊಂಥರ ಟೇಸ್ಟೂ ಇರ್ತೈತಿ ಅನಿಲ್ ಶಾವ್ಗೆ. ಅದು MTR ಶಾವ್ಗೆ ಆದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗೇನೇ ಇಲ್ಲ, ತಿನ್ಬೇಕಂತೇಳಿ ಆಸೆನೂ ಆಗೋದಿಲ್ಲ. ಶಾವ್ಗೆ ಉಪ್ಪಿಟ್ಟಾದ್ರೆ ತಿನ್ಬೇಕು ತಿನ್ಬೇಕಂತ ಅನಿಸ್ತತಿ, ಅಷ್ಟು ಟೇಸ್ಟ್ ಆಗಿತ್ತು ನೋಡಿರಿ. ಇವಾಗ ಎಲ್ಲ ತರಕಾರಿನೂ ಕಟ್ ಮಾಡ್ಕೊಳಕತ್ತೀನಿ. ಸ್ಕೂಲಿಗೆ ಹೋಗಿ ಬಂದಮೇಲೆ ನಾನು ಅಡುಗೆ ಮಾಡಿರಾತಂತೇಳಿ ಇವಾಗ ಬರೀ ನಾಷ್ಟ ಕಷ್ಟ ಮಾಡತ್ತಿದ್ದು ನಾನು. ಎಲ್ಲ ಕಟ್ ಮಾಡ್ಕೊಂಡೆ ನೋಡಿರಿ. ಇದಕ್ಕೆ ಬೇಕಾದ್ರೆ ನೀವು ಬೀನ್ಸು ಕ್ಯಾರೆಟನ್ನು ಹಾಕೋಬೋದು, ನಾನು ಹಾಕೊಳಕತ್ತಿಲ್ಲ. ಮತ್ತು ಟೊಮೆಟೊನೂ ಹಾಕೊಳತ್ತಿಲ್ಲ ಇದಕ್ಕೆ. ಇವಾಗ ಎಲ್ಲ ನಾಷ್ಟಕ್ಕೆ ಹೆಚ್ಚಿಟ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮಾಡೀನಿ. ಪೂಜೆ ಅಂದ್ರೆ ಇವತ್ತು ಅಷ್ಟೊಂದೇನು ಪೂಜೆ ಕೆಲಸ ಇರಲಿಲ್ಲ, ಬರೀ ದೀಪ ಹಚ್ಚಿ ಕರ್ಪೂರ ಹಚ್ಚಿ ಗಂಧದ ಕಡ್ಡಿ ಅಷ್ಟು ಬೆಳಗಿನ ಇವತ್ತು ಬಂದು ಆಮೇಲೆ ನಾಷ್ಟ ಮಾಡೀನಿ ನೋಡಿರಿ. ಶಾವ್ಗೆ ಉಪ್ಪಿಟ್ಟ ನಾಷ್ಟ ಮಾಡಿ ಸ್ಕೂಲಿಗೆ ಹೋಗಿ ಬರ್ತೀವಿ ಈಗ.
ಟೈಮ್ ಇವಾಗ 12:30 ಆಗೈತೆ ನೋಡ್ರಿ. ಸಾನ್ವಿ ಸ್ಕೂಲ್ನಾಗ ಇವತ್ತು ಮೀಟಿಂಗ್ ಇತ್ತು, ಹೋಗಿ ಬಂದೀವಿ. ಅವಾಗೆಲ್ಲ ನನಗೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಮತ್ತು ಸ್ಕೂಲ್ನಾಗ ವೀಡಿಯೋಸ್ ಮಾಡೋಕ್ಕೂ ಪರ್ಮಿಷನ್ ಇಲ್ಲ, ಹಾಗಾಗಿ ಯಾವುದೇ ಥರ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಅಂದ್ರೆ ಸೆಕೆಂಡ್ PTM ಇತ್ತು ನೋಡ್ರಿ, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗು ಮುಗಿಸ್ಕೊಂಡು ಬಂದೀವಿ. ಇಷ್ಟು ಬುಕ್ಸ್ ಕೊಟ್ಟಾರ ಇವನ್ ಮನೆಯೊಳಗೆ ಇನ್ಕಂಪ್ಲೀಟ್ ಆಗಿದ್ದು ಮಾಡಿಸ್ರಿ ಅಂಥೇಳಿ. ಬಟ್ಟೆ ವಾಶ್ಕಕ್ಕೆ ಹೋಗಿದ್ನಿ, ಎಲ್ಲ ವಾಶ್ ಆಗಿದಾವೆ, ಇವಾಗ ತೆಗೆದ ಒಣಗಿ ಹಾಕಬೇಕು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.